ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಕಾದಂಬರಿ ಭಾಗ ಆರು, ಲೇಖಕಿ ಎಂ ಕೆ ಇಂದಿರಾ. ಮುಂದುವರೆದ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಭಾವನು ಅದೇ ಸಮಯಕ್ಕೆ ಬಂದು ಸೇರಿದರು. ತನ್ನ ಷಡ್ಕ ತನಗಿಂತ ಹೆಚ್ಚು ವಿದ್ಯಾವಂತನಾಗಿರುವುದು ಅವರಿಗೆ ಸಹಿಸದ ವಿಷಯ. ಆದರೂ ಸಹ ನನ್ನೆದುರಿಗೆ ಪೆಚ್ಚು ಪೆಚ್ಚಾಗಿ ನಗುತ್ತಾ ಮಾತಾಡಿದರು. ಎರಡು ಕಾರುಗಳಲ್ಲಿ ಬೀಗರು ಬಂದಿಳಿದ್ರು. ಅವರು ಹೆಚ್ಚು ಜನರಿರಲಿಲ್ಲ. ಅವರ ಮನೆಯವರಲ್ಲದೆ ಮತ್ತೆ ಒಂದು ನಾಲ್ಕಾರು ಜನರು ಇದ್ರು. ಕಾರು ಬಂದೊಡನೆ ಒಳಗಿನ ಗಲಾಟೆ ಎಲ್ಲ ಹೊರಗಡೆ ಹೋಯಿತು. ವಾಲಗದವರು, ಪುರೋಹಿತರು, ಹೀಗೆ ಮಕ್ಕಳ ದೊಂಬಿ ಹೇಳತೀರದು. ಮಧ್ಯೆ ಅಕ್ಕ ಓಡೋಡಿ ಬಂದು ನನ್ನ ಮುಖಕ್ಕೆ ಕೈ ನಿವಾಳಿಸಿ ತೆಗೆದು ಲಟಕ್ಕನೆ ನೆಟಿಗೆ ತೆಗೆದು ಮತ್ತೆ ಓಡಿ ಹೋದಳು. ಓಹೋ, ಈಗ ಅವಳು ವರನನ್ನು ನೋಡಿರಬೇಕೆಂದು ನನಗೆ ಅರ್ಥವಾಯಿತು. ನನ್ನ ಗೆಳತಿಯರೆಲ್ಲ ಮಧ್ಯಾಹ್ನವೇ ಹಾಜರಾಗಿ ಬಿಟ್ಟಿದ್ದರು. ತೆಂಗಿನಕಾಯಿ ಒಡೆದ ಸದ್ದು ವಾಲಗ ಹತ್ತಿರ ಬಂದಿತು. ಎಲ್ಲರೂ ಒಳಗೆ ಬಂದರು. ನನ್ನ ಮನಸ್ಸು ತಡೆಯದೆ ಬಾಗಿಲ ಪಕ್ಕದಲ್ಲಿ ನಿಂತು ಸ್ವಲ್ಪ ಮಾತ್ರ ಬಗ್ಗಿ ನೋಡಿದೆ. ನನ್ನ ಹೃದಯ ಬಿಗಿಯುವಂತಾಯಿತು. ಮತ್ತೊಂದು ಬಾರಿ ನೋಡಿದೆ. ಶ್ರೀರಾಮಚಂದ್ರ ಇದೇ ಮಂದಗಮನದಿಂದ ನಡೆಯುತ್ತಿದ್ದನೇನೋ ಎಂದೆನಿಸಿತು ನನಗೆ. ಸೂಟು ಹಾಕಿರಲಿಲ್ಲ. ಜರಿಯಂಚಿನ ಪಂಚೆಯನ್ನು ಲುಂಗಿಯಾಗಿ ಉಟ್ಟು ಕೋಟು ಟೋಪಿ ಹಾಕಿದ್ದರು ನನ್ನ ಸುಂದರ. ಅವರ ಹಾಲುಗಲ್ಲಿನಂತಿದ್ದ ಹಣೆಯ ಮೇಲೆ ಟೋಪಿ ಓರೆಯಾಗಿ ಕುಳಿತಿತ್ತು. ನಾಲ್ಕಾರು ಸುರಳಿಗಳು ಟೋಪಿಯಿಂದ ಹೊರಗೆ ಬಂದು ಮುಖಕ್ಕೆ ತೋರಣವಾಗಿದೆ. ಹುಬ್ಬಿನ ನಡುವೆ ತಾಯಿ ಇಟ್ಟ ಮಂಗಳ ತಿಲಕ, ಕಂಠದಲ್ಲಿ ದುಂಡು ಮಲ್ಲಿಗೆಯ ಹಾರ, ಕೈಯಲ್ಲಿ ಪೂರ್ಣಫಲ. ಅವರ ಅಕ್ಕಪಕ್ಕಗಳಲ್ಲಿ ತಾಯಿ ತಂಗಿಯರು ಎಲ್ಲ ಸೌಜನ್ಯದ ಮೂರ್ತಿಗಳು. ಅವರ ಮದುವೆಯಾದ ತಂಗಿ ಒಬ್ಬರು ಏಳೆಂಟು ತಿಂಗಳ ಮಗುವನ್ನು ಎತ್ತಿಕೊಂಡು ಅವರ ಪಕ್ಕದಲ್ಲಿ ಬರುತ್ತಿದ್ದಾರೆ. ಸಿರಿಮೊಗದ ಉಮಾ ಕಳಶ ಕನ್ನಡಿ ಹಿಡಿದು ಬಲಪಾರ್ಶ್ವದಲ್ಲಿ ಬರುತ್ತಿದ್ದಾಳೆ. ಒಬ್ಬರಿಗಿಂತ ಒಬ್ಬರು ಚೆನ್ನ. ಎಂಥ ವೈಭವದ ನೋಟ! ನನ್ನ ಚೆಲುವಿನ ಗರ್ವ ಅಡಗಿ ಹೋಯಿತು. ನಾನು ಹಿಂದೆ ಸರಿದು ಕುಳಿತೆ. ಬೀಗರ ಉಪಚಾರಗಳು ನಡೆದ ಅರ್ಧ ಗಂಟೆಯ ನಂತರ ನಿಶ್ಚಿತಾರ್ಥ. ವರಪೂಜೆಗೆ ಇದ್ದ ಬಿದ್ದ ಹುಡುಗಿಯರೆಲ್ಲ ನನ್ನನ್ನು ಕರೆಯಲು ಬಂದರು. ಹೇಗೆ ಹೋಗಿ ಕುಳಿತೆನೋ ತಿಳಿಯದು. ನನ್ನ ಅಕ್ಕನಂತೆಯೇ ಅವರ ತಂಗಿಗೂ ಸಹ ನನ್ನನ್ನು ನೋಡಬೇಕೆಂಬ ಕುತೂಹಲ ಇತ್ತೆಂದು ತೋರುತ್ತದೆ. ನಾನು ಅತ್ತ ಗಮನ ಹರಿಸಿದಾಗಲೆಲ್ಲ ಆಕೆ ನನ್ನನ್ನೇ ನೋಡುತ್ತಿದ್ದರು. ತೃಪ್ತಿಯ ನಗೆ ಇತ್ತು ಆಕೆಯ ಮುಖದಲ್ಲಿ. ಸಮುದ್ರದ ಮಧ್ಯದಲ್ಲಿ ಕುಳಿತಂತಿತ್ತು ನನಗೆ. ನಾನು ಮುಖವೆತ್ತದಿದ್ದರೂ ಸಹ ಅಡ್ಡಲಾಗಿ ಹಸೆ ಹಾಕಿದ್ದರಿಂದ ಪದ್ಮಾಸನವಿಟ್ಟು ಕುಳಿತು ಅವರ ಬಲ ತೊಡೆ ಬಲಗೈ ನನಗೆ ಸಮೀಪ.
ನಾನು ಏನೋ ಒಂದು ಬಗೆಯ ಸುಖದ ಕಂಪನವನ್ನು ಅನುಭವಿಸಿದೆ. ಸಾರೋದ್ಧಾರವಾಗಿ ನಡೆಯಿತು ಕಲಾಪಗಳು. ಅಕ್ಕ ವರ್ಷದ ಮಗುವನ್ನು ಭಾವನಿಗೆ ಅಂಟಿಸಿ ತಾನು ಹಾಯಾಗಿ ಹಾರಾಡಿದಳು. ಅವರು ಮಗುವನ್ನು ಎತ್ತಿಕೊಂಡು ಗಂಡಸರ ಮಧ್ಯೆ ಮಂಕು ಮೊರೆಯಾಗಿ ಕುಳಿತು ಮಧ್ಯೆ ಮಧ್ಯೆ ಬಲವಂತವಾಗಿ ನಗುತ್ತಾ ಕುಳಿತಿದ್ದರು. ಏನೇ ಆದರೂ ಭಾವನಿಗೆ ನನ್ನನ್ನು ಕಂಡರೆ ಬಲು ಅಭಿಮಾನ. ಅಕ್ಕನಿಲ್ಲದಿದ್ದಾಗ ಅವಳ ಚಂಡಿತನದ ವಿಷಯವಾಗಿ ನನ್ನೊಡನೆ ಹೇಳುವರು. ವರಪೂಜೆ, ಊಟ ಉಪಚಾರಗಳ ಅವಾಂತರವೆಲ್ಲ ಮುಗಿಯುವಾಗ ರಾತ್ರಿ ಸಮಯ ಹನ್ನೆರಡು ಬಡಿದಿತ್ತು. ನಾನೇನೋ ಮಲಗಿದೆ. ಬೆಳಗಿನ ತನಕ ಓಡಾಡುವವರೆಲ್ಲ ಓಡಾಡ್ತಲೇ ಇದ್ರು. ಧಾರೆ ಮುಹೂರ್ತ ಹತ್ತು ಗಂಟೆಗೆ ಇದ್ದಿದ್ದರಿಂದ ಮತ್ತೆ ಬೆಳಗ್ಗಿನ ಜಾವದಿಂದಲೇ ದೊಂಬಿ ಪ್ರಾರಂಭವಾಯಿತು. ನನ್ನ ಗೆಳತಿಯರ ಹಿಂಸೆ ನನಗೆ ಸಾಕೋ ಸಾಕಾಯಿತು. ಗೌರಿ ಪೂಜೆಯಾಯಿತು. ಸೋದರ ಮಾವನೊಂದಿಗೆ ಧಾರೆ ಮಂಟಪಕ್ಕೆ ಹೋದಾಗ ನನ್ನ ಕಾಲುಗಳು ದರದರನೆ ಗುಟ್ಟಿದವು. ಮಾವ ಕಿವಿಯಲ್ಲಿ ಕೊರೆದರು, ಮೊದಲು ನೀನೇ ಜೀರಿಗೆ ಬೆಲ್ಲ ಹಾಕ್ಬೇಕು ನೋಡು, ಇಲ್ದಿದ್ರೆ ನಿಂಗೆ ಸ್ವರಾಜ್ಯ ಸಿಗಲ್ಲ ಅಂತ. ಅತ್ತ ಕಡೆ ಅವರ ಗೆಳತಿಯರೆಲ್ಲ ಬೇಗ ಬೇಗ ಎಂದು ಅವಸರಪಡಿಸುತ್ತಿದ್ದಾರೆ. ನನ್ನ ಹಿಂದೆ ನನ್ನ ಗೆಳತಿಯರು, ಅವರ ಹಿಂದೆ ಅವರ ಗೆಳೆಯರು. ಪುರೋಹಿತರು ಸುಲಗ್ನ ಸಾವಧಾನ ಹೇಳಿ ಅಂತರಪಟ ತೆಗೆದೊಡನೆ ನಾನು ಆತುರದಿಂದ ಅವರ ಕೆನ್ನೆಗೆ ಜೀರಿಗೆ ಬೆಲ್ಲ ಹಚ್ಚಿದೆ. ನನ್ನ ಕಡೆಯವರೆಲ್ಲ ಚಪ್ಪಾಳೆ ಹೊಡೆದು ಕೇಕೆ ಹಾಕಿದರು. ನಾನು ಅವರ ಮುಖ ನೋಡಿದಾಗ ಅವರು ಸನ್ಮೋಹಕನಗೆ ಬೀರಿ ನಿಧಾನವಾಗಿ ನನ್ನ ಎರಡು ಕೆನ್ನೆಗಳಿಗೂ ಜೀರಿಗೆ ಹಚ್ಚಿದರು. ಅವರ ಗೆಳತಿಯರೆಲ್ಲ ಹಾರಾಡಿದರು. ಒಬ್ಬ ತುಂಟ ಗೆಳೆಯ, ಥೂ ಸೋಮಾರಿ, ಏನ್ ನಿದ್ದೆ ಮಾಡ್ತಿದ್ದೇನೋ ಎಂದು ಕೇಳಿಯೇ ಬಿಟ್ಟ. ಅವರು ನಗುತ್ತಾ ಉತ್ತರಿಸಿದರು, ಇಲ್ವೋ, ನನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೆ ಯಾರಾದರೂ ಒಬ್ರು ಬೇಕಾಗಿತ್ತು. ಈಗ ನಿರಾಯಾಸವಾಗಿ ಸಿಕ್ಕಿರೋವಾಗ ಯಾಕೆ ಚಾನ್ಸ್ ಕಳ್ಕೋಬೇಕು ಅಂತ ಸುಮ್ಮನಿದ್ಬಿಟ್ಟೆ ಅಷ್ಟೇ ಎಂದರು. ಅವರ ಮಂಜುಳವಾಣಿ ಹಾಲು ಹರಿದಂತೆ ನನ್ನ ಕಿವಿಯಲ್ಲಿ ಹರಿಯಿತು. ಸುತ್ತಲೂ ಇದ್ದವರೆಲ್ಲ ಗೊಳ್ ಎಂದು ನಕ್ಕು ಬಿಟ್ಟರು. ನಾನು ಬೆಪ್ಪಾಗಿ ಮುಖ ತಗ್ಗಿಸಿದೆ. ಮುಂದೆ ಪುರೋಹಿತರ ಗಲಾಟೆ ಜಾಸ್ತಿಯಾಯಿತು. ಶಾಸ್ತ್ರಗಳು ನಡೆದವು. ಲಾಜಹೋಮ ನಡೆದಾಗ, ಅಗ್ನಿ ಪ್ರದಕ್ಷಿಣೆ ನಡೆದಾಗ ಅವರ ಹಸ್ತ ಸ್ಪರ್ಶವಾಯಿತು. ಅವರೇನೋ ಮಲ್ಲಿಗೆ ಹಿಡಿದಂತೆ ಮೃದುವಾಗಿ ನನ್ನ ಕೈ ಹಿಡಿಯುವರು. ಆದರೂ ಸಹ ನನ್ನ ತಲೆ ಗಿಮ್ ಎನ್ನುವುದು, ಬವಳಿ ಬಳಿದಂತಾಗುವುದು. ಎರಡು ಮೂರು ಬಾರಿ ನಾನು ಅವರ ಮುಖ ನೋಡುವ ಅವಕಾಶ ದೊರೆಯಿತು. ಪೇಟದ ಮೇಲೆ ಕಟ್ಟಿದ ಬಾಸಿಂಗ ಅವರಿಗೆ ಕಿರೀಟವಿಟ್ಟಂತೆ ಬಲು ಶೋಭಾಯಮಾನವಾಗಿತ್ತು. ಒಂದೇ ದಿನದ ಮದುವೆ ಆದುದರಿಂದ ಎಲ್ಲವೂ ಸಹ ಅವಸರದಿಂದ ನಡೆಯಿತು. ಉರುಟನೆ ಮಾಡಿಸಲಿಲ್ಲವೆಂದು ಬನಶಂಕರಮ್ಮ ಪುರೋಹಿತರನ್ನು ಆಕ್ಷೇಪಿಸಿದರು.
ಸಂಜೆ ಹೊತ್ತು ಭಾರೀ ಗಲಭೆ. ರಿಸೆಪ್ಷನ್ ಅವಾಂತರ. ನನಗೆ ಒಂಥರಾ ಸ್ಪೆಷಲ್ ಅಲಂಕಾರ. ಅಕ್ಕ ಮತ್ತು ನನ್ನ ಗೆಳತಿಯರು ಸೇರಿಬಿಟ್ಟಿದ್ದರು ನನಗೆ ಮೇಕಪ್ ಮಾಡಲು. ತಿಳಿ ಹಳದಿ ಕೆಂಪು ಕಲೆತ ಟಿಶ್ಯೂ ಸೀರೆ, ಪಾದರಿ ವರ್ಣದ ಚೋಲಿ ಉಟ್ಟು ತೊಟ್ಟಾಯಿತು. ಒಂದು ಕನಕಾಂಬರ ತುರಾಯಿಗೆ ಮುಡಿಗೇರಿತು. ಅಲಂಕಾರವೆಲ್ಲ ಮುಗಿದ ಮೇಲೆ ಸಲೀಲಾ ಬಂದು ಒಂದು ಕೈ ಸೊಂಟದ ಮೇಲೆ ಮತ್ತೊಂದು ಬೆರಳು ಬಲಗೆನ್ನೆಯ ಮೇಲಿಟ್ಟು ನನ್ನ ಮುಂದೆ ಬಂದು ಹುಬ್ಬು ಹಾರಿಸಿ ತುಟಿ ಕೊಂಕಿಸಿ ನಾಟ್ಯಭಂಗಿಯಲ್ಲಿ ಬಳುಕು ನಲಿದಳು. ಆಗಲೇ ಮೈಕಿನಲ್ಲಿ ರೆಕಾರ್ಡ್ ಹಚ್ಚಿದರು. ಮೊಟ್ಟ ಮೊದಲಿಗೆ ಅಮರ ಮಧುರ ಪ್ರೇಮ ಹಾಡಿತ್ತು. ಇನ್ಯಾವುದೂ ಇರಲಿಲ್ಲವೇ ಎನಿಸಿತು ನನಗೆ. ರಿಸೆಪ್ಷನ್ಗೆ ಕರೆ ಬಂದಿತು. ಹುಡುಗಿಯರೆಲ್ಲ ಸುತ್ತಲೂ ಇದ್ದರು. ಅವರು ಸೋಫಾದ ಮೇಲೆ ಕುಳಿತಿರಬಹುದು ಎಂದು ನಾನು ಸೀರೆ ಸರಿಪಡಿಸಿಕೊಂಡು ಎದ್ದೆ. ಆದರೆ ಸ್ವಲ್ಪ ದೂರದಲ್ಲಿ ಅವರೇ ನಿಂತಿದ್ದರು. ಹಿಂದೆ ಅವರ ತಂಗಿ. ನನ್ನನ್ನು ಮುತ್ತಿಕೊಂಡಿದ್ದ ಹುಡುಗಿಯರೆಲ್ಲ ಅತ್ತಿತ್ತ ಸರಿದರು. ಅವರು ನಿಂತಲ್ಲಿಂದಲೇ ಆಹ್ವಾನದ ಮುಗುಳು ನಗೆ ಬೀರಿ ಬಲಗೈ ನೀಡಿದರು. ನಿಜವಾಗಿಯೂ ಅವರ ಲೋಕೋತ್ತರ ಚೆಲುವು ಹೊರಸೂಸಿ ಸೂರೆಯಾಗುತ್ತಲಿದೆ. ಆ ಗಳಿಗೆಯಲ್ಲಿ ನನ್ನ ಹೃದಯ ಸಕಲವನ್ನು ಮರೆತು ಅಭಿಮಾನವನ್ನು ಬೀಗಿತು. ಮನಸ್ಸು ಅವರ ಸಾಮೀಪ್ಯವನ್ನು ಬಯಸುತ್ತಿದ್ದರೂ ಬೇಕೆಂದು ಲಜ್ಜೆಯನ್ನು ನಟಿಸಿದೆ. ಯಾರೋ ಹಿಂದಿನಿಂದ ಮೆಲ್ಲನೆ ನನ್ನನ್ನು ತಳ್ಳಿದರು. ನಾನು ಆಯ ತಪ್ಪಿ ಅವರ ಸಮೀಪವೇ ಹೋಗಿ ನಿಂತೆ. ಅವರು ಮೆಲು ನಗುತ್ತಾ ಮೃದುವಾಗಿ ನನ್ನ ಬಲಗೈ ಹಿಡಿದು ನಡೆದ್ರು. ನನ್ನ ಹಿಂದಿದ್ದ ಹುಡುಗಿಯರೆಲ್ಲ ಬಲು ತಲಹರಟೆ ಮಾಡಿಕೊಂಡು ನಕ್ಕವು. ನಾನು ಸಹ ಸೋಫಾ ಬಳಿಗೆ ಹೋಗುವುದರೊಳಗೆ ನನ್ನ ಸೋದರ ಮಾವನ ಮಗ ಪ್ರಭು ಎರಡು ಮಲ್ಲಿಗೆ ಹಾರ ತಂದು ಇಬ್ಬರ ಕೈಗೆ ನೀಡಿದ. ಮತ್ತೆ ಮಧ್ಯಾಹ್ನದಂತೆ ಒಬ್ಬರಿಗೊಬ್ಬರು ಹಾರ ಹಾಕಿಕೊಂಡೆವು. ದುಂಡು ಮಲ್ಲಿಗೆಯ ಪರಿಮಳ ಆ ಪ್ರದೇಶವನ್ನೆಲ್ಲ ತುಂಬಿತು. ಚಿಕ್ಕ ಸೋಫಾ ಹಾಕಿಬಿಟ್ಟಿದ್ದರು. ಸ್ವಲ್ಪ ಒತ್ತರಿಸಿ ಕುಳಿತುಕೊಳ್ಳಬೇಕಾಯಿತು. ಮೊದಲ ಬಾರಿಗೆ ನಾಚಿಕೆಯಾಯಿತು. ಆದರೂ ಹಿತವೆನಿಸಿತು. ಕುಳಿತೆವೋ ಇಲ್ಲವೋ ಅವರ ಕಡೆ ಪ್ರಭು, ನನ್ನ ಕಡೆ ಸಲೀಲೆಯು ಬಂದು ಕೈ ನೀಡಿ ನಿಂತರು. ನಾವು ನಗುತ್ತಾ ಎದ್ದು ಕೈ ಕುಲುಕಿ ಕುಳಿತೆವು. ಸರಿ, ಮುಂದೆ ಕುಳಿತಿರಲು ಸಾಧ್ಯವಾಗಲಿಲ್ಲ. ಅವರ ಗೆಳೆಯರು, ನನ್ನ ಗೆಳತಿಯರ ಸಾಲು ಸಾಲು ನನಗೆ ಹತ್ತು ನಿಮಿಷದಲ್ಲೇ ಸಾಕಾಯಿತು. ಅವರು ಮೆಲ್ಲನೆ ಇತ್ತ ತಿರುಗಿ ಹೇಳಿದರು, ಈ ತಾಪತ್ರಯಕ್ಕಿಂತ ನಿಂತೇ ಇದ್ರೆ ಒಳ್ಳೆಯದಲ್ಲವೇ ಎಂದು. ಅವರು ಮೊಟ್ಟ ಮೊದಲ ಬಾರಿಗೆ ನನ್ನೊಡನೆ ಆಡಿದ ಮಾತಿದು. ಸಮೀಪ ಸಲಿಗೆಯಿಂದ ನಾನು ಧೈರ್ಯವಾಗಿ ಉತ್ತರ ಕೊಟ್ಟೆ, ಹೌದು, ಅದೇ ಒಳ್ಳೆಯದು ಅಂತ ತೋರತ್ತೆ. ಮುಂದೆ ಅವರ ಗೆಳೆಯರ ಪರಿಚಯ, ನನ್ನ ಕಡೆಯವರ ಪರಿಚಯ. ಈ ಗಲಾಟೆಯಲ್ಲಿ ನನಗೆ ಸ್ವಲ್ಪ ಸಲಿಗೆಯಾಯಿತು. ಮಧ್ಯೆ ಸ್ವಲ್ಪ ರೆಕಾರ್ಡ್ ನಿಲ್ಲಿಸಿ ಅವರ ಗೆಳೆಯ ಅರವಿಂದರವರಿಂದ ಉತ್ತರಾದಿ ಸಂಗೀತ ಹಾಡಿಸಿದರು. ಪೈಪೋಟಿಗಾಗಿ ನಾನು ನನ್ನ ಗೆಳತಿಯರಿಂದ ಹಾಡಿಸಿದೆ.
ಮಧ್ಯೆ ಮಧ್ಯೆ ಫೋಟೋ ಸಹ ತೆಗೆದ್ರು. ತಂದೆಯವರು ಕೊಟ್ಟ ಅರಗಿನ ಬಣ್ಣದ ಸೂಟು, ಅದೇ ಬಣ್ಣದ ಬೂಟು ಹಾಕಿದ್ದರು ನನ್ನವರು. ಅವರ ಮುಂದೆ ನಾನು ಬಹಳ ಮಂಕೇನೋ ಎನಿಸಿತು ನನಗೆ ಆ ಒಂದು ಕ್ಷಣದಲ್ಲಿ. ಆದರೂ ಸಹ ಸುತ್ತಲೂ ಆ ಪರಿಮಳ, ಆ ಗಾಯನ, ಆ ಶೃಂಗಾರ, ಆ ಬೆಳಕು, ಅವರ ಸಾಮೀಪ್ಯ ಇವುಗಳಿಂದ ನಾನು ಯಾವುದೋ ಮಾಯಾಲೋಕದಲ್ಲಿ ಇದ್ದಂತೆ ಅನುಭವವಾಯಿತು. ಈ ಅವಾಂತರವೆಲ್ಲ ಮುಗಿಯುವ ವೇಳೆಗೆ ಇಬ್ಬರಿಗೂ ಬಹಳ ಸುಸ್ತಾಗಿತ್ತು. ಹೋಗಿ ಎಲ್ಲಾದರೂ ಬಿದ್ದರೆ ಸಾಕೆನಿಸಿತ್ತು. ಸಣ್ಣಗೆ ತಲೆ ನೋಯುತ್ತಿತ್ತು. ಆದರೆ ನಮಗೆ ಇನ್ನೂ ಬಿಡುಗಡೆ ಇರಲಿಲ್ಲ. ರಿಸೆಪ್ಷನ್ ಮುಗಿದೊಡನೆ ಮತ್ತೆ ಹರಿಭೂಮ. ಊಟದ ಗಲಾಟೆ. ಊಟ ನಡೆದಾಗ ಈ ಹುಡುಗಿಯರೆಲ್ಲ ಬಹಳ ರಗಳೆ ಹಚ್ಚಿದರು. ನನಗೆ ಬಲು ಬೇಸರವಾಯಿತು. ನೆಲಕ್ಕೆ ತಲೆ ಕೊಟ್ಟರೆ ಸಾಕಾಗಿತ್ತು. ಪಾಯಸ ಬಡಿಸಲು ಬಂದ ಅಮ್ಮನಿಗೆ ಹೇಳಿದೆ, ನನಗೆ ತುಂಬ ತಲೆ ನೋಯ್ತಾ ಇದೆ, ಏಳಬಹುದಾ ಎಂದು. ಇವತ್ತು ಹಾಗೆ ಕಣೆ, ಪೂರ್ತಿ ಊಟ ಮಾಡದೆ ಏಳಬಾರ್ದು ಎಂದು ಅವರೂ ಸಹ ಸಹಜವಾಗಿ ಹೇಳಿ ನಡೆದೇ ಬಿಟ್ರು. ಆದರೆ ನನ್ನವರೇ ಈಗ ನನಗೆ ಬೆಂಬಲ ಕೊಟ್ಟರು. ಗಲಾಟೆ ಮಾಡುತ್ತಿದ್ದ ಗೆಳತಿಯರಿಗೆ ಹೇಳಿದರು, ಸಾಕ್ರೋ, ಬೆಳಗಿನಿಂದ ಇಬ್ಬರು ತುಂಬ ಸುಸ್ತಾಗಿದೆ, ನಾಳೇನು ಸ್ವಲ್ಪ ಗೋಳು ಹೊಯ್ಕೊಳ್ಳೋರಂತೆ. ಅಂದಿನ ಅವಾಂತರ ಮುಗಿದು ಹಾಸಿಗೆ ಕಂಡಾಯಿತು. ಮರುದಿನ ಬೀಗರ ಔತಣ ಮುಗಿದು ಅಂದೇ ಸಂಜೆ ಅತ್ತೆಯ ಮನೆಯಲ್ಲಿ ಮನೆ ತುಂಬಿದ ಶಾಸ್ತ್ರವೂ ಮುಗೀತು. ಛತ್ರ ಖಾಲಿಯೂ ಆಯಿತು. ಮನೆ ತುಂಬಿಸಿ ಕೊಟ್ಟರೇ ಹೊರತು ನನ್ನನ್ನು ಬಿಟ್ಟು ಬರಲಿಲ್ಲ. ಅಲ್ಲೂ ತುಂಬ ಜನರು ಇದ್ದಿದ್ದರಿಂದ ಅತ್ತೆಯ ಮನೆ ಹೇಗಿದೆ ಎಂದು ಸರಿಯಾಗಿ ನೋಡಲು ಸಾಧ್ಯವಾಗಲಿಲ್ಲ. ಮೂರು ದಿನ ಸುಧಾರಿಸಿಕೊಂಡಾಯಿತು. ಒಂದು ಮಧ್ಯಾಹ್ನ ಕುಳಿತು ನನಗೆ ಬಂದ ಉಡುಗೊರೆಗಳನ್ನು ಸರಿಯಾಗಿ ನೋಡಿದೆ. ಉಡುಗೊರೆ ಏನೋ ರಾಶಿ ರಾಶಿಯಾಗಿ ಬಂದಿತ್ತು. ಅದರ ಪಾರುಪತ್ಯವೆಲ್ಲ ಅಕ್ಕ ಮತ್ತು ಶ್ಯಾಮಲ ವಹಿಸಿಕೊಂಡಿದ್ರು. ಈಗ ನಾನು ಎಲ್ಲವನ್ನು ಒಂದೊಂದಾಗೆ ನೋಡಿದೆ. ಈ ಹುಡುಗಿಯರೆಲ್ಲ ಐಲೈಲಾಗಿ ಏನೇನೋ ಕೊಟ್ಟಿದ್ರು. ಆ ಪೋಲಿ ಹುಡುಗಿ ಸಲೀಲೆ ಏನು ಕೊಟ್ಟಿದ್ದಳು ಗೊತ್ತೇ? ದೊಡ್ಡ ರಟ್ಟಿನ ಪೆಟ್ಟಿಗೆ ತುಂಬ ಗುಬ್ಬಿ ಹುಲ್ಲು ತುಂಬಿ ಅದರ ಮಧ್ಯದಲ್ಲಿ ಪುಟ್ಟದೊಂದು ಡಬ್ಬಿಯಲ್ಲಿ ಒಳ್ಳೆಯ ಮುತ್ತುಗಳನ್ನು ಇಟ್ಟು ಅದರಲ್ಲಿ ಒಂದು ಚೀಟಿಯನ್ನು ಇಟ್ಟಿದ್ಲು. ಬಿಚ್ಚಿ ಎಲ್ಲರೂ ಕಲೆ ಹಾಕಿ ನೋಡಿದೆವು. ನೀವಿಬ್ರು ಇದನ್ನು ಜಗಳ ಮಾಡದೆ ಯಾವಾಗಲೂ ಉಪಯೋಗಿಸಿಕೊಳ್ಳಿ. ಮನೆಯವರೆಲ್ಲ ಬಿದ್ದು ಬಿದ್ದು ನಕ್ರು. ನನಗೆ ಅವರ ನೆನಪು ಬಂದಿತು. ನಾಲ್ಕು ದಿನಗಳಲ್ಲಿ ನೆಂಟರೆಲ್ಲ ಹೊರಟು ಹೋದರು. ಮುಂದೆ ನಾಲ್ಕಾರು ದಿನಗಳ ನಂತರ ಅಮ್ಮ, ಅಣ್ಣ, ಸೂರಪ್ಪನವರು ಮಾತಾಡುತ್ತಿದ್ದರಿಂದ ನನ್ನನ್ನು ಅತ್ತೆಯ ಮನೆಗೆ ಕಳುಹಿಸುವ ಏರ್ಪಾಟು ನಡೆದಿದೆ ಎಂದು ತಿಳಿಯಿತು.
ಮತ್ತೊಂದು ವಿಷಯ ನನ್ನ ಅಂತರಂಗವನ್ನು ಕೊರೆಯಿತು. ಮದುವೆಯಾಗಿ ನಾಲ್ಕಾರು ದಿನಗಳಾಯಿತು, ಒಂದೇ ಊರಿನಲ್ಲಿದ್ದಾರೆ. ಆದರೆ ಒಂದೇ ಒಂದು ಸಾರಿಯಾದರೂ ನಮ್ಮ ಕಡೆ ಸುಳಿದಿಲ್ಲವಲ್ಲ ಎಂದು. ಹೊಸ ದಂಪತಿಗಳೆಂದರೆ ನಾಟಕ, ಸಿನಿಮಾ, ವಾಕಿಂಗು ಅಂತ ಎಷ್ಟೋ ಸಂತೋಷವಾಗಿ ಕಾಲ ಕಳೆಯುತ್ತಾರೆ ಗೊತ್ತಾ? ಇವರು ಎಂಥ ಜನ, ಬರೀ ದುಡ್ಡು ಒಂದೇ ಮುಖ್ಯವೇನೋ ಇವರಿಗೆ. ಮದುವೆ ದಿನ ಅರಗಿಣಿ ಹಾಗೆ ಎರಡು ಮಾತಾಡ್ಬಿಟ್ರು, ಆಯಿತು ಹೋಯ್ತು. ಬರೀ ಬಣ್ಣದ ಗೊಂಬೆಗಳು, ಮನುಷ್ಯತ್ವನೇ ಇಲ್ಲ ಇವರಿಗೆ ಎನಿಸಿತು. ಅದೇ ಮಾತನ್ನು ಅಕ್ಕನು ಒಂದೆರಡು ಬಾರಿ ಹೇಳಿದಳು. ಮಂಕಾಗಿ ಸುಮ್ಮನಾದೆ. ಆದರೆ ಅದನ್ನು ಸರಿಯಾಗಿ ಹೇಳಿದವಳು ಶ್ಯಾಮಲಾ. ಸರಿ ಕಣ್ರೆ, ಈಗ ಭಾವ ಬಂದ್ರೆ ಕೂರೋಕೆ ನಿಲ್ಲೋಕೆ ಜಾಗ ಇಲ್ಲ. ಈ ಕಪ್ಪೆ ಚಿಪ್ಪಿನ ಮನೆಯಲ್ಲಿ ಮನೆ ತುಂಬ ಸಾಮಾನು ಬಿದ್ದಿದೆ, ಮನೆ ತುಂಬ ಜನ. ಇವಳೇನು ದೇವರೇ ದೂರದಿಂದ ದರ್ಶನ ಮಾಡ್ಕೊಂಡು ಹೋಗೋಕೆ? ಅಷ್ಟು ತಿಳಿದಿಲ್ವೇನೆ ನಿಮಗೆ? ಅದಕ್ಕೆ ಅವರು ಬಂದಿಲ್ಲ. ನನಗೆ ಎಷ್ಟೋ ಸಮಾಧಾನವಾಯಿತು. ನಮಗಿಂತ ಅವಳೇ ವಾಸಿ ಎಂದುಕೊಂಡೆ. ಆದರೂ ಸಹ ಚಪಲ ತಪ್ಪಲಿಲ್ಲ. ಮತ್ತೆ ಒಂದೆರಡು ದಿನಗಳಲ್ಲಿ ನನ್ನನ್ನು ಅತ್ತೆಯ ಮನೆಗೆ ಕಳುಹಿಸುವ ಏರ್ಪಾಡು ನಡೆಯಿತು. ಆಗ ನನಗೆ ತವರು ಮನೆಯನ್ನು ಬಿಡುವ ದುಃಖದ ಅರಿವಾಯಿತು. ನಾನು ಹೋಗುವಾಗ ತಂದೆಗೆ ತಾಪತ್ರಯವನ್ನು ತಂದಿಟ್ಟು ಹೋಗುತ್ತಿರುವೆನಲ್ಲ ಎಂದು ಅತೀವ ದುಃಖವಾಯಿತು. ಅಮ್ಮ ದೇವರ ಮುಂದೆ ಕೂರಿಸಿ ಮಡಿಲು ತುಂಬಿದಾಗ ನನ್ನ ಕಣ್ಣು ತುಂಬಿ ಹರಿಯಿತು. ತಾಯಿಯನ್ನು ಬಿಟ್ಟು ಹೊರಡುತ್ತಿರುವುದರಿಂದ ಅಳುತ್ತಿದ್ದಾಳೆಂದು ಅವರೆಲ್ಲ ಭಾವಿಸಿದರು. ನನ್ನ ಮನಸ್ಥಿತಿಯೇ ಬೇರೆ ಇತ್ತು. ಹುಡುಗಿಗೆ ಒಳ್ಳೆಯ ಮನೆ, ಒಳ್ಳೆಯ ಗಂಡ ಸಿಕ್ಕಿರುವ ನಿಮ್ಮ ಸಂತಸದಲ್ಲಿ ಹೆತ್ತವರು ತಮ್ಮ ದುಃಖವನ್ನು ಹತ್ತಿಕ್ಕಿದ್ದರು. ಒಂದೇ ಊರು, ಬಯಸಿದಾಗ ನೋಡಬಹುದು, ಇವೆಲ್ಲ ಅವರಿಗೆ ಸಮಾಧಾನ ತಂದಿತ್ತು. ಬೆಳಗಿನ ಸಮಯ ಹತ್ತು ಗಂಟೆಗೆ ನಾವೆಲ್ಲ ಅವರ ಮನೆ ತಲುಪಿದೆವು. ಅಲ್ಲಿಯೂ ಸಹ ಊಟದ ಸಮಾರಂಭವಿತ್ತು. ಅವರ ನೆಂಟರು, ಗೆಳೆಯರು ಹೀಗೆ ನೂರಾರು ಜನ ಸೇರಿದ್ದರು. ಜಿಲೇಬಿ, ಬೋಂಡದ ಊಟ ಮದುವೆಯ ಊಟಕ್ಕಿಂತ ಸೊಗಸಾಗಿತ್ತು. ನಮ್ಮ ರಾಯರು ಸಂಕಲ್ಲೇ ಪಂಚೆಯುಟ್ಟು ಸಿಲ್ಕ್ ಜುಬ್ಬ ಧರಿಸಿ ಅತಿಥಿಗಳನ್ನು ಸತ್ಕರಿಸುತ್ತಿದ್ದರು. ಹತ್ತು ಹನ್ನೆರಡು ದಿನಗಳಿಂದ ಅವರನ್ನು ಕಾಣಲು ಬಯಸಿದ ನನ್ನ ಕಣ್ಮನಗಳು ದಣಿದವು. ನಾನೇನೋ ಅವರನ್ನು ನೋಡಿ ನೋಡಿ ದಣಿದೆ. ಆದರೆ ಅವರು ಮಾತ್ರ ಒಂದೇ ಒಂದು ಬಾರಿಯಾದರೂ ನನ್ನ ಬಳಿ ಸುಳಿಯಲಿಲ್ಲ. ಸಮಯೋಚಿತವಾಗಿ ಧರಿಸಿದ ಅವರ ಒಪ್ಪ ಔರಣದ ಉಡುಗೆಯಲ್ಲಿ ಅವರು ನಿಷ್ಠಾವಂತ ಬ್ರಹ್ಮಚಾರಿಯಂತೆ ಕಾಣುತ್ತಿದ್ದರು. ಊಟವಾದ ನಂತರ ತಾಂಬೂಲ ಸೇವನೆ ಆಯಿತು, ಹರಟೆಯೂ ಆಯಿತು. ಆಗ ಅವರ ಗೆಳೆಯರಾದ ಅರವಿಂದರು ಅವರಿಗೆ ಗಂಟು ಬಿದ್ದರು. ಮಗು, ನೀವೇನೋ ಮದುವೆ ದಿನ ಚೆನ್ನಾಗಿ ನನ್ನ ಹತ್ರ ಕಿರುಚಿಸ್ಬಿಟ್ಟೆ, ಇವತ್ತು ನೋಡು ಅವರ ಹತ್ರ ಹೇಳಿಸ್ದೇ ಇದ್ರೆ ನಾನು ಈ ಜಾಗ ಬಿಟ್ಟು ಏಳಲ್ಲ ಎನ್ನುತ್ತಾ ಪದ್ಮಾಸನವನ್ನ ಬಿಗಿದುಕೊಂಡು ಅಲ್ಲೇ ಕುಳಿತರು. ಓಹೋ, ಈಗ ದೇವರ ಕರುಣಾಕಟಾಕ್ಷ ನನ್ನ ಕಡೆ ಹೊರಳಿತು. ಬೇಗ ಬಂದು ಹೇಳಿಬಿಡು, ಇಲ್ಲದಿದ್ದರೆ ನಿನಗೆ ಬಿಡುಗಡೆ ಇಲ್ಲ ಎಂಬ ಭಾವವನ್ನು ತುಂಬಿಕೊಂಡ ನನಗೆ ನೋಟವೊಂದು ನನ್ನ ಕಡೆ ಹರಿಯಿತು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.